ಹಾಯ್, ಹಲೋ, ನಮಸ್ತೆ. Zee Kannada Newsಗೆ ಸ್ವಾಗತ. ನಾನು ಯಶೋಧ ಪೂಜಾರಿ. ವೀಕ್ಷಕರು, ತೊಂಬತ್ತೊಂಬತ್ತು ದಿನಗಳ ಕಾಲ ಬಿಗ್‌ಬಾಸ್ ಮನೆಯಲ್ಲಿ ಸ್ಪಂದನಾ ಸೋಮಣ್ಣ ಆ, ಒಂದು ಹವಾ ಕ್ರಿಯೇಟ್ ಮಾಡಿ ಹೊರಗೆ ಬಂದಿದ್ದಾರೆ. ಸ್ಪಂದನ ಜೊತೆ ಸೋಮಣ್ಣ ಇದ್ದೇ ಇದ್ರು. ಸೋಮಣ್ಣ ಅಂದರೆ ಅವ್ರ ತಂದೆ. ಇವತ್ತು ನನ್ನ ಜೊತೆ ಅವರು ಸೋಮಣ್ಣ ಸರ್ ಇದ್ದಾರೆ, ಅವ್ರನ್ನ ಮಾತನಾಡಿಸ್ತಾ ಹೋಗ್ತೀನಿ. ಸರ್ ನಮಸ್ತೆ, ಹೇಗಿದ್ದೀರಾ?
ನಮಸ್ಕಾರ, ಚೆನ್ನಾಗಿದ್ದೀನಿ.
ಹೇಗಿದ್ದೀರಾ ಸರ್? ತುಂಬ ಸಿಂಪಲ್ ಆಗಿರೋ ವ್ಯಕ್ತಿ ಸರ್ ನೀವು.
ನಾವು ಸಿಂಪಲ್ಲಾಗೇ ಇರಬೇಕು ಮೇಡಮ್, ನಮ್ಗೆ ಅದೇ ತುಂಬ ಇಷ್ಟ, ನಮಗೆ ಸಿಂಪಲ್ಲಾಗಿರೋದು.
ಇಷ್ಟನಾ ನಿಮ್ಗೆ ಸಿಂಪಲ್? ಹಾಂ, ಓಕೆ ಓಕೆ. ತೊಂಬತ್ತೊಂಬತ್ತು ದಿನಗಳ ಕಾಲ ನಿಮ್ಮ ಮಗಳು ಮನೆ ಬಿಗ್‌ಬಾಸ್ ಮನೆಯಲ್ಲಿ ಇದ್ರು, ಹೇಗೆ ಅನಿಸ್ತು ನಿಮಗೆ?
ತುಂಬ ಖುಷಿ ಆಯಿತು.
ಹ್ಮ್
ಈ ಥರ ನಮ್ಮ ಫ್ಯಾಮಿಲೀಲಿ ಯಾರೂ ಮುಂದೆ ಬಂದಿಲ್ಲ.
ಹ್ಮ್ ಹ್ಮ್
ಸೊ ಅದನ್ನು ನೋಡಿದ್ರೆ ನನ್ನ ಮಗಳು ಅವಳು ಎಷ್ಟು ಚೆನ್ನಾಗಿ ಇದ್ಲು ಅಲ್ಲಿ, ಯಾವುದೇ ಒಂದು ಬ್ಯಾಡ್ ಇಂಪ್ರೆಷನ್ ತಗೊಳ್ಳದೆ ಅವಳ ಪರ್ಸನಾಲಿಟಿ ವಯಸ್ಸಲ್ಲಿ ಚೆನ್ನಾಗಿ ಆಟ ಆಡ್ಕೊಂಡು ಬಂದಿದ್ದಾಳೆ.
ಹ್ಮ್ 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 ಓಕೆ.
ಎಲ್ರಿಗೂ ಏನೋ ತುಂಬ ಇದು ಬರುತ್ತೆ, ಅವರು ಏನೋ ಗಾಸಿಪ್ ಮಾಡ್ತಾರೆ, ಇವ್ರು ಏನೋ ಅಂತಿರ್ತಾರೆ.
ಹ್ಮ್ ಹ್ಮ್
ಬಟ್ ನಮ್ಗೆ ಅದ್ರ ಬಗ್ಗೆ ಯಾವುದು ಏನೂ ಬೇಜಾರಿಲ್ಲ, ಯಾರು ಏನು ಬೇಕಾದ್ರೂ ಹೇಳ್ಬೋದು.
ಹ್ಮ್ ಓಕೆ.
ಬಟ್ ನಮ್ಮ ಮಗಳು ನಮಗೆ ತುಂಬ ಚೆನ್ನಾಗಿ ಆಟ ಆಡಿದ್ದಾಳೆ, ಯಾವುದೇ ರೀತಿ ಗಾಸಿಪ್ಗೊಳಗಾಗಿಲ್ಲ.
ಹ್ಮ್ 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 ಹೇಗೆ ನಿಮ್ಮ ಮನೆಗೆ ಆಧಾರ ಸ್ತಂಭ ಆಗಿದ್ದಾರಾ?
ಅದು ನನಗೆ ತುಂಬ ಖುಷಿ ಆಯಿತು.
ಹೇಗೆ ಹೇಗಿರ್ತಾರೆ ನಿಮ್ಮ ಮಗಳು ಮನೇಲಿ?
ಇಲ್ಲ, ನನ್ನ
ನಿಮ್ಮ ಮಗಳು ಅಂದರೆ ಹೆಣ್ಮಕ್ಳಿಗೆ ತಂದೆ ಅಂದರೆ ಬಹಳ ಪ್ರೀತಿ ಅಲ್ವಾ, ಜಾಸ್ತಿ ಅಟ್ಯಾಚ್ಮೆಂಟು.
ಹೌದು,
ನಿಮ್ಮ ಜೊತೆನೂ ಅವ್ರಿಗೆ ಸಿಕ್ಕಾಪಟ್ಟೆ ಅಟ್ಯಾಚ್ಮೆಂಟ್ ಇರುತ್ತೆ. ಇದ್ರ ಬಗ್ಗೆ ಹೇಳೋದಾದ್ರೆ?
ಇಲ್ಲ, ಅವಳು ಚಿಕ್ಕದ್ರಿಂದನೂ ಅದೇ ಥರ ಒಳ್ಳೆ ಗ್ರ್ಯಾಜುಯೇಷನ್ ತೊಗೊಂಡಿದ್ದಾಳೆ.
ಹ್ಮ್ ಹ್ಮ್
ಇಂಜಿನಿಯರಿಂಗ್ ಕಾಲೇಜ್ ಜೆ ಸಿನಲ್ಲಿ ಒಳ್ಳೆಯ ಕೆಲಸ ಸಿಕ್ಕಿತ್ತು ಪೂನಾದಲ್ಲಿ.
ಹ್ಮ್ ಹೌದಾ? ಹ್ಮ್
ಒಂದು three four months six months ಒಳಗಡೆ ಬಂದ್ಬಿಟ್ಲು.
ಹ್ಮ್
ಅವಳಿದೇ ಇದರಲ್ಲಿ ಟಿಕ್ ಟಾಕ್ ಅದು ಇದು ಮಾಡ್ಕೊಂಡು ಯಾವ ಥರ ಈ ಸೀರಿಯಲ್ಗಳಿಗೆ ಸೆಲೆಕ್ಷನ್ ಆದ್ಲು ಅಂತ ಗೊತ್ತಿಲ್ಲ.
ಹ್ಮ್ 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 ಹ್ಮ್
ಶಾರ್ಟ್ ಮೂವೀಸ್ ನಾವು ಬೇಡ ಅಂತ ಸ್ಟಾರ್ಟಿಂಗಲ್ಲಿ ಹೇಳ್ದು, ನಮ್ಗೆ ಆವಾಗ ಸ್ವಲ್ಪ ಬೇಜಾರಿತ್ತು.
ಹ್ಮ್ ಹ್ಮ್
ಆಮೇಲೆ ಅವಳು ನನಗೆ ಒಳ್ಳೆ ಸೀರಿಯಲ್ಗಳು ತೆಲುಗು ಮತ್ತು ಕನ್ನಡದಲ್ಲಿ ಸೀರಿಯಲ್ಲು ಫಿಲಮ್ ಫಿಲಮ್ ಮಾಡ್ತಿದ್ದಾಗ ಏನೋ ಒಂಥರ ಅಟ್ರ್ಯಾಕ್ಷನ್ ಆಯಿತು.
ಹ್ಮ್ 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 ಹ್ಮ್
ಅದರಲ್ಲೂ ನಮಗೆ ಕಲರ್ಸ್ kannadaಕ್ಕೆ ಬಂದಮೇಲಂತೂ ತುಂಬಾ ಅವಳು ಫೇಮಸ್ ಆಗ್ಬಿಟ್ಲು.
ಹ್ಮ್ ಸೂಪರ್. ತೊಂಬತ್ತೊಂಬತ್ತು ದಿನ ಇರೋದಂದ್ರೆ ಅಷ್ಟು ಈಸಿ ಇಲ್ಲ.
ಈಸಿ ಇಲ್ಲ.
ಇದ್ದಷ್ಟು ದಿನ ಮುದ್ದಾಗಿ ರೆಡಿಯಾಗಿ ಕ್ಯೂಟಾಗಿ ಕಾಣಿಸ್ಕೊಂಡು ಎಲ್ಲರ ಮನಸ್ಸನ್ನ ಗೆದ್ರು.
ಹ್ಞೂ
ನಿಮಗೆ ಅವ್ರು ಅಷ್ಟು ಕ್ಯೂಟಾಗಿ ಕಾಣಿಸುವಾಗ ಎಷ್ಟು ಚೆನ್ನಾಗಿ, ನಿಮಗೆ ತಂದೆಯಾಗಿ ಎಷ್ಟು ಯಾವ ಥರ ಫೀಲ್ ಆಗ್ತಿತ್ತು?
ಇಲ್ಲ, ನನ್ನ ಮಗಳು ಯಾವಾಗಲೂ ಅವಳು ಡ್ರೆಸ್ಸಿಂಗೆಲ್ಲ ಡ್ರೆಸ್ ಕೋಡು ಮೇಕಪ್ಪು ತುಂಬ ಚೆನ್ನಾಗಿ ಮಾಡ್ತಿದ್ಲು ಮೊದಲಿಂದನೂ ಅಷ್ಟೇ.
ಹ್ಮ್ ಹ್ಮ್ ಹ್ಮ್
ಅದರಿಂದ ನಮಗೆ ತುಂಬ ಖುಷಿಯಾಗೋದು ಅವಳು ನೋಡೋಕ್ಕೆ.
ಹ್ಮ್ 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 ಹ್ಮ್
ಎಲ್ಲರೂ ಕೇಳೋರು, ನಿಮ್ಮ ಮಗಳು ಮುದ್ದಾಗಿದ್ದಾರೆ, ತುಂಬ ಚೆನ್ನಾಗಿದ್ದಾರೆ, ಮಾತು ಅಷ್ಟೇ ಸಾಫ್ಟಾಗಿ ಆಡ್ತಾರೆ ಅಂತ.
ಓಕೆ
ಅದಕ್ಕೆ ಆ ಖುಷಿ ನಮ್ಮಲ್ಲಿ ಚೆನ್ನಾಗಿ.
ಓಕೆ. ಎಲ್ಲರೂ ಸ್ಪಂದನ ಅವರ ಅಪ್ಪ ಸೋಮಣ್ಣ, ಸ್ಪಂದನ ಅವರ ಅಪ್ಪ ಸೋಮಣ್ಣ ಅಂದಾಗ ಸೋಮಣ್ಣ ಸರ್ಗೆ ಹೆಂಗ್ ಅನ್ಸ್ತದೆ ಹೇಳಿ?
ಇಲ್ಲ, ಸೋಮ್ ಸೋಮಣ್ಣ ಅವರಪ್ಪ ಆಗಿರೋದಕ್ಕಿಂತ ಸ್ಪಂದನೆ ನನ್ನ ಹೆಸರು ಉಳಿಸಿದ್ದು.
ಹ್ಮ್ ಮಗಳು. ಸೂಪರ್.
ಸ್ಪಂದನನೇ ನನ್ನ ಮಗಳು, ಅವಳಿಂದನೇ ನಾನು ಸೋಮಣ್ಣ ಆಗಿದ್ದು.
ಹಾಂ, okay, super
ನಾನು ನನ್ನ ಹೆಸರು ಎಲ್ಲೂ ಇರಲಿಲ್ಲ, ಇಡೀ ಕರ್ನಾಟಕದಲ್ಲಾಗಲಿ ನಮ್ಮ ನಮ್ಮ ಮೈಸೂರಲ್ಲಾಗಲಿ ಎಲ್ಲೂ ಇರಲಿಲ್ಲ.
super super. Okay.
But ನನ್ನ ಮಗಳು ಆ ಹೆಸರು ತಂದುಕೊಟ್ಲಲ್ಲ.
ಯಾರು ಗೆದ್ರೆ ಖುಷಿ ನಿಮಗೆ?
ಇನ್ ಲಾಸ್ ಆರ್ ವಿನ್ ನಾನು ಯಾರನ್ನೂ ಹೇಳೋಕ್ಕಾಗಲ್ಲ, ಅವರ ಇದ್ರ ಮೇಲೆ ಹೋಗುತ್ತೆ ಅದು.
ಓಕೆ ಓಕೆ ಓಕೆ, ಒಟ್ಟಾರೆ ನೀವು ನಿಮ್ಮ ಮಗಳು ಬಿಗ್ ಬಾಸ್ ಮನೇಲಿ ಇದ್ದಿದ್ದನ್ನ ತುಂಬ ಎಂಜಾಯ್ ಮಾಡಿದ್ರಿ.
ನೈಂಟಿ ನೈನ್ ಡೇಸ್ ಉಳ್ಕೊಂಡಿದ್ದಾಳೆ ಅಂದರೆ ಇದು ತುಂಬ ಅಚೀವ್ಮೆಂಟೇ.
ಹ್ಞೂ.
ಅದರಿಂದ ನಾನು ಅವಳು ತುಂಬ ಇದು ಮಾಡ್ತೀನಿ.
Okay sir.